ಕೆಸರೆ ಭಾಗದಲ್ಲಿ ಹಳೆ ದೇವಸ್ಥಾನದ ಕಲ್ಯಾಣಿ ವಿಚಾರವಾಗಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ. ಸಿಂಗರಿಶೆಟ್ಟಿ ಕೊಳ ಅಥವಾ ಕಲ್ಯಾಣಿ ಪುನರುಜ್ಜೀವನ ಮಾಡಬೇಕು ಎಂದು ಒತ್ತಾಯಿಸಿ ನಗರದ ರಾಜೇಂದ್ರ ನಗರ ಮುಖ್ಯ ರಸ್ತೆಯಲ್ಲಿ ಇರುವ ನೂರು ವರ್ಷ ಇತಿಹಾಸ ಇರುವ ಮಂಟಪ ಹಾಗೂ ಕಲ್ಯಾಣಿ ಇರುವ ಬಗ್ಗೆ ಮಾಹಿತಿ ಇದೆ. ದೇವಸ್ಥಾನ ಮತ್ತು ಕಲ್ಯಾಣಿ ಸ್ವಚ್ಛತಾ ಕಾರ್ಯ ಮಾಡಬೇಕು. ಸಂಬಂಧಿಸಿದಂತೆ ನಗರ ಪಾಲಿಕೆ ಮತ್ತು ಮೂಡ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಸದರಿ ಸ್ಥಳದಲ್ಲಿ ಅನಧಿಕೃತವಾಗಿ ಶೆಡ್ಗಳ ಮಾದರಿಯಲ್ಲಿ ಅಂಗಡಿಗಳು ನಿರ್ಮಾಣವಾಗಿದೆ. ಹೊಸ ಶೆಡ್ ಮಾದರಿ ಅಂಗಡಿಗಳು ಸಹ ನಿರ್ಮಾಣ ಆಗುತ್ತಿದೆ. ಆದ್ದರಿಂದ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಸ್ಥಳ ವೀಕ್ಷಣೆ ಮಾಡಿದರು. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಬಿಜೆಪಿ ಮುಖಂಡ ಗಿರಿಧರ್ ಅವರು, ಫೌಂಟೇನ್ ವೃತ್ತದಿಂದ ರಾಜೇಂದ್ರ ನಗರಕ್ಕೆ ಹೋಗುವ ರಸ್ತೆಯಲ್ಲಿ ಒಂದು ಪಶು ಆಸ್ಪತ್ರೆ ಇದ್ದು ಅದರ ಎದುರು ಪುರಾತನವಾದ ಮಂಟಪವಿದ್ದು ಅದರ ಜೊತೆಯಲ್ಲಿ ಒಂದು ಕಲ್ಯಾಣಿಯೂ ಇದ್ದು ಅದನ್ನು ಈಗ ಮುಚ್ಚಲಾಗಿದೆ. ಆ ಕಲ್ಯಾಣಿಯನ್ನ ಸಿಂಗರಶೆಟ್ಟಿ ಕೊಳ ಎಂದು ಕರೆಯಲ್ಪಡುತ್ತಿತ್ತು. ಇಲ್ಲಿಂದ ದೇವರ ಪೂಜೆಗೆಂದು ಈ ಕೊಳದಿಂದ ಶಿವಾಜಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದರು. ಈಗ ಕೊಳವನ್ನು ಮುಚ್ಚಿ ಮಂಟಪದ ಸುತ್ತಮುತ್ತ ಮೀನು ಮತ್ತು ಮಾಂಸದ ಅಂಗಡಿಗಳನ್ನು ಅನಧಿಕೃತವಾಗಿ ಇಟ್ಟು ಅದನ್ನು ಅಪವಿತ್ರಗೊಳಿಸಲಾಗುತ್ತಿದೆ. ಈ ಭಾಗದಲ್ಲಿ ರಜಪೂತರು ಹಾಗೂ ಮರಾಠ ಸಮಾಜದ ಜನರು ಹೆಚ್ಚು ವಾಸಿಸುತ್ತಿದ್ದರು ಮತ್ತು ದೇವರಿಗೆ ಸಂಬಂಧಪಟ್ಟಂತ ಮಂಟಪಕ್ಕೆ ಮತ್ತು ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತಿದ್ದು, ಆ ಮಂಟಪದ ಸುತ್ತಮುತ್ತ ಇರುವ ಅಂಗಡಿಗಳನ್ನು ಖಾಲಿ ಮಾಡಿಸಿ ಹಿಂದೂಗಳ ಪವಿತ್ರವಾಗಿರುವ ಮಂಟಪವನ್ನು ಸ್ವಚ್ಛಗೊಳಿಸಬೇಕು. ಈಗಾಗಲೇ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಆದ್ದರಿಂದ ಸದರಿ ಸ್ಥಳವನ್ನ ಪರಿಶೀಲನೆ ಮಾಡಲು ಬಂದಿದ್ದೆವು. ಆದರೆ ಸ್ಥಳೀಯ ಜನರು ವಿರೋಧ ಮಾಡಿದ್ದಾರೆ. ಇದು ನಮ್ಮ ಅಸ್ಮಿತೆ, ಈ ಜಾಗವನ್ನು ಪುನರುಜ್ಜೀವನ ಮಾಡಿ ಪೂಜೆ ಪುನಸ್ಕಾರ ಆಗಬೇಕು ಎಂದು ಬುಧವಾರ ಮಧ್ಯಾಹ್ನ ಎರಡು ಮೂವತ್ತರ ಸಮಯದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎನ್ಆರ್ ಮೊಹಲ್ಲಾ ಸಿಂಗ್ರಿಶೆಟ್ಟಿ ಕಲ್ಯಾಣಿ ಹಾಗೂ ಮಂಟಪ ಉಳಿವಿಗಾಗಿ ಹಿಂದೂ ಮುಸಲ್ಮಾನ್ ಮುಖಂಡರ ನಡುವೆ ಸ್ಥಳದಲ್ಲಿ ಮಾತಿನ ಚಕಮಕಿ ನಡೆದಿದ್ದು, ಪೊಲೀಸರ ಮಧ್ಯಸ್ಥಿಕೆಯಿಂದ ಇಂದು ಪರಿಸ್ಥಿತಿ ತಿಳಿಗೊಳಿಸಲಾಗಿದೆ.
ಮಾಡಿಕೊಂಡು ಹೇಳೋರಿಲ್ಲ, ಕೇಳೋರಿಲ್ಲ.
ಇದೇನೋ ಕಲ್ಯಾಣಿ ಇದೆ ಅಂತ ಇಲ್ಲಿ ಅಂತ ಮಾಹಿತಿ ಇದೆ.
ಇಲ್ಲಿ ಒಳಗಡೆ ಕಲ್ಯಾಣಿ ಇದೆ. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕಲ್ಯಾಣಿ ಇದೆ.
ಸರಿಯಪ್ಪ, ಆಮೇಲೆ ನಾವು ಬಿದ್ದು.
ಕಲ್ಯಾಣಿ ಪಕ್ಕ ನಾವು ನಾಳೆ
ಹೊಡ್ಕೊಂಡು
ಹಾಕ್ಬಿಟ್ಟು.
ಅಣ್ಣ.
ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಒಂದು ಜಾಗ ಪಕ್ಕದಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ಇದೆ. ಇಲ್ಲಿ ತಗೊಂಬಂದು ಇಲ್ಲಿ ದೇವಸ್ಥಾನದ ಕುರುಹುಗಳಿದೆ. ಇಲ್ಲಿ ತಗೊಂಬಂದು ಮೀನ್ ಅಂಗಡಿ, ಮಾಂಸದ ಅಂಗಡಿ, ಈ ತರ ಕೊಚ್ಚೆ ಎಲ್ಲ ಇಟ್ಕೊಂಡು, ಅವ್ರಿಗೂ ದೇವರು ನಮಗೂ ದೇವ್ರಲ್ವಾ? ಹೋಗ್ತಾನೆ. ಅದೇನಾದ್ರೂ ದೇವ್ರು ಬೇರೆ ಬೇರೆ ಕಾರ್ಪೊರೇಷನ್ ಅಲ್ಲಿ ಅಂಗಡಿ ಇಡೋನ್ ಯಾವ ಜ್ಞಾನ ಇಲ್ವಾ ಅಂಗಡಿ ಇಡೋನ್ಗೆ?
ಸರ್, ಅದು ಕಾರ್ಪೊರೇಷನ್ ಹೇಳ್ಬೇಕು ನೀವು. ಮಾತಾಡ್ತಾರೆ ಬಿಡಿ ಅವರು.
ಅಲ್ಲ, ಅಂಗಡಿ ಯಾರು ಮಾತಾಡ್ತಾರೆ?
ನೀವು ಕಾರ್ಪೊರೇ ನೀವು ಜನಪ್ರತಿನಿಧಿ ನೀವು.
ಸಾರ್ ಹೌದು, ನಾನೊಬ್ಬ ಸಾರ್ವಜನಿಕರ.
ಹೌದು, ನಾನು ನಾನು ಜನಪ್ರತಿ ನಾನು ಸಾರ್ವಜನಿಕನೇ.
ಏನ್ ಕೇಳ್ತೀಯ?
ನಾವು ಎಷ್ಟು ಎಷ್ಟು ಜನಕ್ಕೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರು ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋದು?
ನಾನ್ ಕೇಳ್ತಾ ಇರೋದಕ್ಕೆಲ್ಲ ನೋಡಿ, ಇದು ದೇವಸ್ಥಾನದ ಕುರುವು, ದೇವಸ್ಥಾನದ ಕುರುವು.
ನಾವೇ ತವ ನಾವೇ ತವ ಹೇಳಿ. ಮತ್ತೆ ನೀವು ಮಾತಾಡ್ತಾ ಇರೋದಿಲ್ಲ. ದೇವಸ್ಥಾನ ನಮಗೂ ಗೊತ್ತು, ದೇವಸ್ಥಾನ ಪರವಾಗಿ ಇದೆ.
ಏನ್ ಮತ್ತೆ ನಿಮ್ಗೆ ಅಷ್ಟು ಜ್ಞಾನ ಇಲ್ವಾ?
ಮತ್ತೆ ನೀವು ಮಾತಾಡ್ತಾ ಇರೋದೇನ್ ಸರ್ ಅದು?
ಏನ್ ಮಾತಾಡ್ತೀಯ?
ಮತ್ತೆ ನೀವೇನ್ ಮಾತಾಡ್ತಾ ಇರೋದೇನ್ ಸರ್ ನೀವು ನೀವೇನ್ ಮಾತಾಡ್ತಾ ಇದ್ದೀರಾ?
ಏನ್ ಮಾತಾಡ್ಬೇಕಪ್ಪ? ಹ? ಏನ್ ಮಾತಾಡ್ಬೇಕು? ನೀನೇನ್ ಮಾತಾಡ್ತಾ ಇದೀಯಾ?
ನಾವು ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಹೇಳ್ತೀರಾ?
ನೀನೇನ್ ಏನ್ ನಿನ್ಗೇನ್ ಜ್ಞಾನ ಇಲ್ವಾ? ದೇವಸ್ಥಾನ ಪಕ್ಕದಲ್ಲಿದೆ, ಇಲ್ಲಿ ದೇವಸ್ಥಾನ ಇದೆ ಅಂತ ಏನ್ ಕಂಪ್ಲೇಂಟ್ ಕೊಟ್ಟಿದ್ಯಾ?
ನಾವು ಎಷ್ಟು ಜನಕ್ಕೆ ಕಂಪ್ಲೇಂಟ್ ಮಾಡಿದೀವಿ ಗೊತ್ತಾ ಸರ್? ಎಂ ಎಲ್
ಏನ್ ಕಂಪ್ಲೇಂಟ್ ಮಾಡಿದ್ಯಾ? ನೀನ್ ಯಾರು? ನೀನ್ ಯಾರಪ್ಪ?
ಎಲ್ಲಾರ್ಗೂ ಕೊಟ್ಟಿದ್ದೀವಿ ನಾವು ಕಂಪ್ಲೇಂಟ್.
ನೀನ್ ಯಾರು? ನೀನ್ ಯಾರು?
ನಾನು ಸಾಮಾಜಿಕ ಕಾರ್ಯಕರ್ತ ರೀ. ನಾನು ನಾನು ನೀವ್ ಹೇಳ್ತಾ ಇದ್ದೀರಲ್ಲ, ಮೀಡಿಯಾದಲ್ಲಿ ಹೇಳ್ತಾ ಇದ್ದೀರಲ್ಲ ನೀವು, ನಾನು ನ್ಯಾಯನ ಕೇಳ್ತಾ ಇರೋದು.
ಸಾಮಾಜಿಕ ನನ್ನನ್ನ ಕೇಳ್ತೀಯ, ನ್ಯಾಯ ಕೇಳಲ್ಲಿ. ಮತ್ ನೀನ್ ನ್ಯಾಯ ನೀನ್ ನ್ಯಾಯ ಕೇಳು ನೀನು. ಆಯ್ತಾ? ನೀನ್ ನ್ಯಾಯ ಕೇಳು ನೀನು.
ನೀವ್ ಹೇಳ್ತಾ ಇದ್ದೀರ, ನೀವು ನಮ್ಗೆ ನಮ್ಗೆ ಹಕ್ಕಿಲ್ವಾ ಸರ್?
ಆಯ್ತಾ? ಯಾಕೆ ಹಂಗಾರೆ ಹಕ್ಕಿಲ್ವಾ? ಇದೆಲ್ಲ ಸಾಮ್ರಾಜ್ಯವ ಇದು.
ನಾವು ಎಷ್ಟು ಜನಕ್ಕೆ ಹೇಳಿದೀವಿ ಅಂತ ಗೊತ್ತು.
ಏನ್ ಏನ್ ಹೇಳಿದ್ಯಾ? ಏನ್ ಹೇಳಿದ್ಯಾ? ಏನ್ ಹೇಳಿದ್ಯಾ? ನಾನ್ ಮಾತಾಡ್ತಾ ಇಲ್ಲ.
ನೀವು ಆರಾಮಾಗಿ ಮಾತಾಡ್ಬೇಕು. ನೀವು ಇಲ್ಲೇ ಮಾತಾಡ್ಬಿಟ್ಟು ನೀವು ಮೀಡಿಯಾದ ಕರ್ಕೊಂಡು ನೀವು ಸರ್ ನೀವು
ನಾನೇನು ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನದ
ಹೇಳ್ತಾ ಇಲ್ಲ ನಾವಿಲ್ಲ ಹಂಗಲ್ಲ ಸರ್.
ಅಲ್ಲಿ ಬಂದು ಮೀನ್ ಮೀನ್ ಅಂಗಡಿ
ನೀವ್ ಹೆಂಗ್ ಮಾಡ್ತೀರಾ ನೀವು? ಹೌದು ಹೌದು ಹೌದು, ಕೇಳ್ಕೊಳ್ಳಿ. ಅದ್ ಯಾಕೆ ಅದ್ ಯಾರು ಮಾಡ್ಬೇಕು?
ಯಾಕೆ ತೆಗಿಬೇಕಲ್ವಾ?
ಯಾರು ಕೇಳ್ಬೇಕು? ಕಂಪ್ಲೇಂಟ್ ಕೊಡ್ಬೇಕು ನೀವು.
ನಾನ್ ಅದಕ್ಕೆ ಬಂದಿರೋದು.
ಯಾರು ಕೊಡ್ಬೇಕು ನೀವು ಕಂಪ್ಲೇಂಟ್? ಹೋಗಿ ನೀವು ಸರ್ವಲ್ ಸರ್ಕಲ್ ಕಂಪ್ಲೇಂಟ್ ಹೋಗಿ ನೀವು.
ಕಂಪ್ಲೇಂಟ್ ಕರ್ಕೊಡು, ಒಟ್ಟಾಗಿದೆ
ಮತ್ತೆ ಹೋಗಿ ಅವ್ರು ಬಂದ್ ಮಾತಾಡ್ಕೋತಾರೆ, ಬಂದ್ ಮಾಡ್ಕೋತಾರೆ, ಆಫೀಸರ್ ಬಂದ್ ಮಾಡ್ಕೋತಾ ಮಾತಾಡ್ಕೋತಾರೆ.
ಅದೇ ಆಫೀಸರ್ ಎಚ್ಚರಿಕೆ ಕೊಡಕ್ಕೆ ಬಂದಿರೋದು ನಾನು.
ನೋಡಿ ಸರ್, ನೀವ್ ಏನ್ ಮಾಡ್ತಾ ಜನಗಳಿಗೆ ಎತ್ ಕೊಡ್ತಾ ಇರೋದು ನೀವು, ಜನಗಳಿಗೆ ಎತ್ ಕೊಡ್ತಾ ಇರೋದು, ಜನಗಳಿಗೆ ಎತ್ ಕೊಡ್ತಾ ಇರೋದು ನೀವು.
ಎಚ್ಚರಿಕೆ ಕೊಡಕ್ಕೆ ಬಂದಿರೋದು. ಜನಗಳು ಎತ್ಕೊಡ್ತಾ ಇಲ್ಲ, ಜನಗಳು ಎತ್ಕೊಡ್ತಾ ಇಲ್ಲ, ನ್ಯಾಯ ಕೇಳ್ತಾ ಇದೀವಿ ನಾವು.
ನಾವು ನ್ಯಾಯಸ್ಥರೇ, ನಾವ್ ಯಾವತ್ತೂ ಜಾತಿ ಭೇದ ಮಾಡಿಲ್ಲ ನಮ್ಮ ಏರಿಯಾದಲ್ಲಿ.
ಆಯ್ತಾ? ನ್ಯಾಯ ಕೇಳ್ತಾ ಇದೀವಿ. ನಾವ್ ನಾವೆಲ್ ಮಾಡಿದೀವಿ?
ನೀವು ನೀವು ಮಾಡ್ಕೊತಾ ಇರೋದು.
ನಾವೆಲ್ ಮಾಡಿದೀವಿ?
ಇವಾಗ ನೀವು ಮಾತಾಡಿದ್ರಲ್ಲ, ದೇವಸ್ಥಾನ ಗುರುಗಳವೆ ಇಲ್ಲ ಸರ್.
ಈಗ ಬಾಯಲ್ಲಿ ತೋರಿಸ್ತೀನಿ ಬಾ. ಇಲ್ವಾ ಇಲ್ಲಿ?
ಒಂದ್ ನಿಮಿಷ ನೀವ್ ಹೇಳ್ತಿರಲ್ಲ, ಒಂದ್ ನಿಮಿಷ ಇಟ್ಕೊಳ್ಳಿ.
ಇಲ್ಲಿ ದೇವಸ್ಥಾನನ ಅಲ್ವಾ ಅದು? ಈಗ ದೇವಸ್ಥಾನನ ಅಲ್ವಾ ಅದು?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನೀವು ನಿಮ್ಗೂ ಕೇಳಿ, ಸಮಾಧಾನ ಸಮಾಧಾನ.
ಹಾ, ಹೇಳು. ಹಾ ಹೇಳಪ್ಪ.
ಈ ದೇವಸ್ಥಾನ ಕಟ್ಟಿದ್ರು ಸರ್, ಹೌದಲ್ವಾ?
ಹೌದು. ಹಾ,
ಯಾರು ಅಲ್ಲಿ ಪಾರ್ಕ್ ಇತ್ತು, ಕರೆಕ್ಟಾ ಸರ್? ಪಾರ್ಕ್ ಇತ್ತು, ಅಲ್ಲಿ ಮೋರಿ ಇತ್ತು, ನಾವ್ ಚಿಕ್ಕಂದಲ್ಲಿ ಆಟ ಆಡ್ಕೊಂಡಿದ್ದು ಅಲ್ಲಿ ದೇವಸ್ಥಾನದ್ದು.
ನೀನೇ ಮಾತಾಡ್ಬಿಟ್ಟು ನಾನು ಮಾತಾಡ್ಬಾರ್ದ?
ನೀವು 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 ತೆಗೆದು ಮಾತಾಡಿ. ಸಾಮಾಜಿಕ ಕಾರ್ಯಕರ್ತ ಆದ್ಮೇಲೆ ತೆಗೆದು ಮಾತಾಡಿ ನೀವು.
ಯಾಕೆ?
ಸಾಮಾಜಿಕ ಕಾರ್ಯಕರ್ತ ಅಂದ್ರೆ ಮಾತಾಡ್ಬೇಕಿತ್ತು.
ಪ್ರತಿನಿಧಿ ನಾನು,
ನಾನು ವಾರ್ಡ್ ಪ್ರೆಸಿಡೆಂಟ್ ಇಲ್ಲಿಗೆ, ನಾನು ವಾರ್ಡ್ ಪ್ರೆಸಿಡೆಂಟ್, ನಾನು ಕಾಂಗ್ರೆಸ್ ವಾರ್ಡ್ ಪ್ರೆಸಿಡೆಂಟ್ ಕಣ್ರಿ.
ನಾನು ನಾನೊಬ್ಬ ಬಿಜೆಪಿ ನೋಡಿಲ್ಲ, ದೇವಸ್ಥಾನನ ಅಲ್ವಾ ಅದು?
ನಾನು ಪ್ರೆಸಿಡೆಂಟ್, ನಾನು ಪ್ರೆಸಿಡೆಂಟ್.
ತೆಗ್ಸು, ತೆಗ್ಸು, ನೀನೇ ತೆಗ್ಸು, ನೀನೇ ತೆಗ್ಸು, ನೀನೇ
ಅದ್ ಹೋಗಿ ನೀವು ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ.
ದೇವಸ್ಥಾನ ಅಂದ್ರೆ ಎಷ್ಟು ವರ್ಷದಿಂದ ಇರೋದು?
ನೂರು ವರ್ಷದಿಂದ ಇದೆ ಇದು,
ಯಾವ ನೂರು
ಅಷ್ಟು ಸಾಮಾಜಿಕ ಕಾರ್ಯಕರ್ತರು
ನೂರು ವರ್ಷದ ಇತಿಹಾಸ.
ನಾನ್ ಹೇಳ್ತಾ ಇರೋದು ಎಷ್ಟಿತ್ತು ಇದು?
ಹಾ, ನೂರು ವರ್ಷ ಆ ದೇವಸ್ಥಾನ.
ಇಲ್ಲ ರೀ, ದೇವಸ್ಥಾನ ಅದು ಒತ್ಮಾತು ದೇವಸ್ಥಾನ ಅದು ಅಂತ ಕೇಳ್ತಾ ಇರೋದು ನಾನು.
ಒಂದ್ ನಿಮಿಷ, ಆ ದೇವ ಹೌದು, ಇದು ಕೇಳು, ಒಳಗಡೆ ಒಂದ್ ನಿಮಿಷ ಕೇಳಪ್ಪ.
ಏನು ಏನಿತ್ತು ಒಳಗಡೆ? ಇದು ನಾವು ಇದು ಮಾತು ಮೂಳ ಅವರು ಕಿತ್ತಾಕುವ ಬಂದ್ರು, ನಾವು ಬಿಡ್ತಿಲ್ಲ ಇದಕ್ಕೆ.
ಇದು ಕಲ್ಯಾಣಿ, ಇದು ಒಂದು ಕಲ್ಯಾಣಿ, ಕಲ್ಯಾಣಿಯ ಮಂಟಪ ಇದು, ಆಯ್ತಾ?
ಹಾ ಹೇಳಿ ಮಾತು
ಕಲ್ಯಾಣಿಯ ಮಂಟಪ ಅದು.
ಇದು ಗೊತ್ತಾ?
ಹೆಸರು ಅಲ್ವಾ?
ನಿಜ ಅದು. ರಾಜರು ಮಹಾರಾಜ ಕಾಲದಲ್ಲಿ ಇದ್ದಿದ್ದು.
ಶಿವು ಎಲ್ಲ
ನಾವು ನಮ್ಮ ತಾತ ಕುಟುಂಬದ ಇನ್ನೂರ್ ಮುನ್ನೂರು ವರ್ಷದಿಂದ ನಾವೇ ಇರೋದಿಲ್ಲಿ, ಗೊತ್ತಾ? ನಾವು ನಾವೇ ಹೇಳ್ತಾ ಇರಲ್ಲ, ಮೂರ್ ವರ್ಷಕ್ಕೆ ಮೂರ್ ಮುನ್ನೂರು ವರ್ಷದಿಂದ.
ದಾಖಲಾತಿ ಅಲ್ವಾ? ಇದು ಲಿಂಗ ಗರುಡ ದಾಖಲಾತಿ ಅಲ್ವಾ?
ನಮ್ಮ ಹತ್ರ ಇದೆಯಲ್ಲ, ಮುನ್ನೂರು ವರ್ಷದಿಂದ ಆ ದನದ ಕೇಳ್ಕೊಡಿ ಯಾರು.
ಆಯ್ತು, ಅದೇ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರು. ಕಾಣ್ತಾ ಇರ್ತಕ್ಕಂಥ ಮಂಟಪ ಮತ್ತು ಅದ್ರ ಹಿಂದ್ಗಡೆ ಒಂದು ಕಲ್ಯಾಣಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದು ಸಿಂಗ್ರಿ ಸೆಟ್ಟಿ ಕೊಳ ಅಂತ ಹೇಳಿ ಕರೀತಾರೆ ಅದನ್ನು. ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಆ ಮಂಟಪ, ಅಲ್ಲಿ ಒಂದು ಕಲ್ಯಾಣಿ ಇದೆ. ಹಿಂದ್ಗಡೆ ತೆಗೆದ್ರೆ ಆ ಕಲ್ಯಾಣಿ ಸಿಗುತ್ತೆ, ಅದನ್ನು ಮುಚ್ಚಿದೆ ಈಗ. ಅಲ್ಲಿಂದ ಇಲ್ಲಿ ಮುಂದೆ ಒಂದು ಕಾಣುವ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ಮಹಾ ಮೈಸೂರಿನ ಮಹಾರಾಜರು ಅವರ ಜ್ಞಾ ಮದುವೆಯ ಜ್ಞಾಪಕಾರ್ಥಕ್ಕಾಗಿ ಸಿಂಗ ಸಮಾಜದ ಜನಕ್ಕೆ ನೀಡಿದಂಥ ಜಾಗ. ಆ ಆ ದೇವಸ್ಥಾನಕ್ಕೆ ಇಲ್ಲಿ ಪೂಜೆಗಳನ್ನು ಮಾಡಿಕೊಂಡು ಇಲ್ಲಿಂದ ನೀರನ್ನು ತಗೊಂಡೋಗಿ ಆ ದೇವರಿಗೆ ಪೂಜೆಯನ್ನು, ಮೀಸಲು ನೀರನ್ನು ತಗೊಂಡೋಗಿ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರು ಒಂದು ಕಾಲದಲ್ಲಿ. ಅದಾದ ನಂತರ ಈಗ ಇದನ್ನು ಮುಚ್ಚಿದ್ದಾರೆ. ಅದು ದೇವರ ದೇವರ ಇರ್ತಕ್ಕಂಥ ಕುರುಹುಗಳಿದೆ, ಅಲ್ಲಿ ಗರುಡ ಇದೆ, ನಾಗರು ಇದೆ, ಮತ್ತು ಅದ್ರ ಮೇಲ್ಗಡೆ ನಂದಿ ಇದೆ, ಪಕ್ಕದಲ್ಲೇ ದೇವಸ್ಥಾನ ಇದೆ, ಗಂಡು ಬೇರುಂಡ ಇದೆ, ಪಕ್ಕದಲ್ಲಿ ನೂರು ಮೀಟರ್ ಅಂತರನೂ ಇಲ್ಲ ದೇವಸ್ಥಾನ, ಬಲಮುರಿ ಗಣಪತಿ ದೇವಸ್ಥಾನ ಇದೆ. ಅದ್ರ ಮಧ್ಯದಲ್ಲಿ ಇಲ್ಲಿ ಮೀನು ಮಾಂಸದ ಅಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ಅದನ್ನ ಕೇಳಲಿಕ್ಕೆ ಬಂದ್ರೆ ದಬ್ಬಾಳಿಕೆಯನ್ನು ಮಾಡ್ತಾರೆ, ಹೊಡಿಲಿಕ್ಕೆ ಬರ್ತಾರೆ. ಆಯ್ತಾ? ಯಾಗಾದ್ರೆ ನ್ಯಾಯ ಕೇಳೋದಕ್ಕೆ ಇಲ್ಲಿ ನ್ಯಾಯನೇ ಇಲ್ವಾ? ತನ್ವೀರ್ ಸೇಠ್ ಅವ್ರು ಏನ್ ಮಾಡ್ತಿದ್ದಾರೆ ಹಾಗಾದ್ರೆ? ನ್ಯಾಯನೇ ಕೊಡಲ್ವಾ? ಹಾಗಾದ್ರೆ ಇಲ್ಲಿ ಯಾರು ಪ್ರಜಾಪ್ರಭುತ್ವದ ಮಾತುಗಳು ಕೇಳಂಗಿಲ್ವಾ? ನ್ಯಾಯ ಕೇಳಂಗಿಲ್ವಾ? ಹಲ್ಲೆ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ. ಇದು ಒಂದು ಧಾರ್ಮಿಕ ಸ್ಥಳ. ಈ ಜಾಗ ನಾನು ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಈಗ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಜಿಲ್ಲಾಧಿಕಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಝೋನಲ್ ಸೆವೆನ್ ಆಫೀಸರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟರು ಯಾವ ಆಕ್ಷನ್ ಆಗಿಲ್ಲ. ಇವತ್ತು ಇದನ್ನ ನೋಡ್ಲಿಕ್ಕೆ ಅಂತ ಬಂದ್ವಿ ನಾವು. ನೋಡ್ಲಿಕ್ಕೆ ಬಂದು ಇಳಿದಿದ್ದಂಗೆ ಹೊಡಿಲಿಕ್ಕೆ ಬರ್ತಾರೆ. ಹಾಗಾದ್ರೆ ಇಲ್ಲಿ ಯಾರು ಹಿಂದೂಗಳು ಬದುಕುವಂಗಿಲ್ವಾ? ಹಿಂದೂ ದೇವಸ್ಥಾನಗಳಲ್ಲಿ ಬೇಕಾಗಿಲ್ವಾ? ನಾವು ಇನ್ನೊಂದು ವಾರಗಳ ಕಾಲ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಗಡುವನ್ನು ಕೊಡ್ತೀವಿ. ಒಂದು ವಾರ ಅವ್ರು ಏನಾದರೂ ಇದನ್ನ ವೆಕೇಟ್ ಮಾಡಿಸಿ ಈ ಜಾಗವನ್ನ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು. ನಾವು ಅದರ ಅಭಿವೃದ್ಧಿಯನ್ನು ಮಾಡ್ತೀವಿ, ಕಲ್ಯಾಣವನ್ನು ಓಪನ್ ಮಾಡ್ತೀವಿ, ಅಲ್ಲಿ ದೇವರ ವಿಗ್ರಹ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ನಮ್ಗೆ ಇದನ್ನು ಕೊಡಬೇಕು. ಹಿಂದೆ ರಜಪೂತ್ ಮಹಿಳಾ ಸಮಾಜಕ್ಕೆ ಈ ಜಾಗವನ್ನು ಕೊಟ್ಟಿದ್ರು. ಅದಾದ್ಮೇಲೆ ಅವರು ಮೂಡಾದವರು ಅದನ್ನು ವಾಪಸ್ ತಗೊಂಡ್ರು. ಮತ್ತೆ ಅದೇ ರಜಪೂತ್ ಸಮಾಜಕ್ಕೆ ಈ ಜಾಗನ ಕೊಡಬೇಕು, ಆ ಕಲ್ಯಾಣಿ ಓಪನ್ ಮಾಡಬೇಕು, ಇಲ್ಲಿ ಪೂಜಾ ಪುನಸ್ಕಾರಗಳು ಪ್ರಾರಂಭ ಆಗಬೇಕು. ಇದು ನಮ್ಮ ಹೋರಾಟ. ಇನ್ನೊಂದು ವಾರದ ಒಳಗಡೆ ಇದು ವೆಕೆಟ್ ಆಗಲಿಲ್ಲ ಅಂದರೆ ಮುಂದಿನ ವಾರ ನಮ್ಮನ್ನು ಹತ್ಯೆ ಮಾಡ್ತಾರೆ. ನಾವು ಹತ್ಯೆ ಮಾಡಲಿ ಬರ್ತೀವಿ ಇಲ್ಲಿಗೆ, ನಮ್ಮನ್ನು ಹೊಡಿಲಿಕ್ಕೆ ಬರ್ತಾರೆ, ಬರಲಿ. ಇವತ್ತು ಬರೀ ಕೈಲಿ ಬಂದವ್ರೆ, ನಾಳೆ ಇನ್ನೇನೇನು ತರ್ತಾರೋ ಗೊತ್ತಿಲ್ಲ. ನಾವು ಎಲ್ಲದಕ್ಕೂ ಸಿದ್ಧವಾಗೇ ಇಲ್ಲಿ ಬರ್ತೀವಿ. ಹೊಡಿಲಿ, ಕೊಲೆ ಮಾಡಲಿ, ಏನು ಬೇಕಾದ್ರೂ ಮಾಡಲಿ. ಇದು ನಮ್ಮ ಅಸ್ಮಿತೆ, ಇದು ನಮ್ಮ ಜೀವನ. ಇಲ್ಲಿ ಈ ಜಾಗದಲ್ಲಿ ಹಿಂದೂಗಳು ಬದುಕಬೇಕಾಗಿದೆ. ಆ ಬದುಕಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.